ಬೆಳ್ಳುಳ್ಳಿ ರೇಟು ಏನು ಗಗನಕ್ಕೆ ಏರ್ಬಿಟ್ಟೈತಪ್ಪ. ಹಾಂ, ನಾನ್ನೂರು ರೂಪಾಯಿ Kg ಬೆಳ್ಳುಳ್ಳಿ. ಇನ್ಮೇಲೆ ಬೆಳ್ಳುಳ್ಳಿನೇ ಹಾಕ್ನ ಸಾರು ಮಾಡಿಬಿಡ್ಬೇಕು ಅನ್ಸ್ಬಿಟ್ಟೈತೆ ನನಗಂತೂ. ಯಾರವ ಫೋನ್ ಮಾಡ್ತಿರೋದು? ಹಲೋ ಹಲೋ, ಕೇಳಿಸ್ತಾ ಇಲ್ಲ. ಹಲೋ
ಹಲೋ,
ಹೇಳಮ್ಮ.
ಏನು ಮಾಡ್ತಾ ಇದೀಯಕ್ಕ?
ಏನೂ ಇಲ್ಲ ಕಣೆ, ಕೂತ್ಕೊಂಡಿದ್ದೀನಿ.
ಏ, ಸೊಪ್ಪು ಕಾಳು ಬೇಕಾಕಿದ್ದೆ, ನೋಡಿದ್ರೆ ಬೆಳ್ಳುಳ್ಳಿನೇ ಖಾಲಿ ಆಗ್ಯದ.
ಹಾಂ
ಇಲ್ಲ ಅಂಗಡಿ ಎರಡು ಅಂಗಡಿ ಕೇಳ್ಕೊಬಂದೆ, ಇಲ್ಲ ಖಾಲಿ ಆಗೈತೆ ಅಂದ್ರಪ್ಪ.
ಹಾಂ ಹ್ಞೂ
ಅದಕ್ಕೆ ಹೋಯ್ತೀನಿ ನಾಳೆ ಮಾರ್ಕೆಟಿಗೆ, ತಂದಾಗ ಕೊಡ್ತೀನಿ. ಒಂದು ನಾಲ್ಕು ಗೆಡ್ಡೆ ಇದ್ದರೆ ಕೊಟ್ಟು ಕಳ್ಸಕ್ಕ ನಿಮ್ಮ ಹುಡುಗಿ ಕೈಲಿ.
ಒಂದು ನಿಮಿಷ ಇರವ, ಐತಾ ಇಲ್ಲೋ ಒಂಚೂರು ಅಡುಗೆ ಮನೆಗೆ ಹೋಗಿ ನೋಡ್ತೀನಿ.
ಕೊಡ್ಬೇಡಿ ಕೊಡ್ಬೇಡಿ.
ಕೊಡ್ಬಾರ್ದಲ್ವೇನವ? ಇಲ್ಲ ಅಂತ ಹೇಳ್ಬಿಡೋಣ. ಹಾಂ, ಅಷ್ಟೇ.
ಇಲ್ಲ ಆಂಟಿ, ಬೆಳ್ಳುಳ್ಳಿ.
ಏ, ಎಲ್ಲ ಒಂದು ಎರಡು ಗೆಡ್ಡೆ ಇದ್ರೆ ಕೊಡವು ಈಗ ಸಾರಿಗೆ, ನಾಳೆಗೆ ಕೊ ತಂದಾಗ ಕೊಡ್ತೀನಿ.
ಇಲ್ಲ ಇಲ್ಲ ಆಂಟಿ, ಇಲ್ಲ, ನಿಜವಾಗೂ ಇಲ್ಲ.
ಏ ಇಲ್ಲ ಕಣೆ, ಇದ್ದಿದ್ರೆ ಕೊಡ್ತಾ ಇದ್ದೆ ಕಣೆ.
ಹೌದಾ? ಅಯ್ಯೋ, ಈಗ ಸೊಪ್ಪು ಕಾಳು ಬೇರೆ ಬೇಕಾಕಿದ್ದೀನಿ ಕಣಕ್ಕ, ಏನು ಮಾಡೋದೋ ಗೊತ್ತಿಲ್ಲ.
ಹ್ಞೂ ಕಣೆ. ನೋಡವ ಏನ್ ಮಾಡ್ತೀಯ ಅಂತವ. ನಮ್ಮಲ್ಲಂತೂ ಇಲ್ಲ ಕಣೆ, ಇದ್ದಿದ್ರೆ ನಾನು ಎರಡು ಗೆಡ್ಡೆ ಕೊಡ್ತಿದ್ದೆ ಕಣೆ.
ಹ್ಞೂ, ಸರಿ ಕಣ, ಆಯಿತು ಬಿಡಕ್ಕ.
ಸರಿ ಕಣೆ, ಆಯ್ತು. ಹತ್ತು ರೂಪಾಯಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಇವಾಗ. ನಾಲ್ಕು ಗೆಡ್ಡೆ ನಲ್ವತ್ತು ರೂಪಾಯಿ ಆಗುತ್ತೆ. ಇವಳು ಕೊಟ್ಲಾ, ನಾನು ಈಸ್ಕಂಡ.